ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu YouTube channel. ಇವತ್ತಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮೊಹಮ್ಮದ್ ಶಮಿ ಅವರು ಬಾರ್ಡರ್-ಗಾವಾಸ್ಕರ್ ಟ್ರೋಫಿ ಎದಕ್ಕೆ ಆಡಲಿಲ್ಲ ಅಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ವಿಡಿಯೋನ ಕೊನೆವರೆಗೂ ನೋಡಿ, ಆ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಮೊಹಮ್ಮದ್ ಶಮಿ ಇವರು ಇಂಡಿಯಾದ ಗೋಟ್, ಆ ಲೆಜೆಂಡ್ ಬೌಲರ್ ಅಂತಾನೆ ಹೇಳ್ಬೋದು. ಇವರು ಡಬ್ಲ್ಯೂ ವರ್ಲ್ಡ್ ಅದು ವರ್ಲ್ಡ್ ಎರಡು ಸಾವಿರ ವರ್ಲ್ಡ್ ಎರಡು ಸಾವಿರ ಇಪ್ಪತ್ತ್ಮೂರು ವರ್ಲ್ಡ್ ಕಪ್ನಲ್ಲಿ ಲಾಸ್ಟ್ ಆಡಿದವರು, ಹೊಳ್ಳಿ ಇಂಟರ್ನ್ಯಾಷನಲ್ ಕ್ರಿಕೆಟನ್ನು ಆಡಿಲ್ಲ. ಇದಕ್ಕೆ ಅವ್ರಿಗೆ ಕಾಲಲ್ಲಿ ಇಂಜುರಿ ಆಗಿತ್ತು ಪಾದದ ಹತ್ರ. ಅದ್ರ ಸಂಬಂಧ ಅವರು ಒಂದು ವರ್ಷ ಇಂಟರ್ನ್ಯಾಷನಲ್ ಕ್ರಿಕೆಟು ಇಲ್ಲ, I P L ಆಡಿಲ್ಲ. ನಂತರ ಮೊನ್ನೆ ಮೊನ್ನೆನೇ ಅವರು ಅದಕ್ಕೆ I P L ಆಡಲಿಲ್ಲ, ಮತ್ತು ಉಳ್ಕಿದ್ದು ಯಾವ ಟೂರ್ನಮೆಂಟ್ ಆಡಲಿಲ್ಲ, ಸೀರೀಸ್ ಆಡಲಿಲ್ಲ. ನಂತರ ಮೊನ್ನೆ ಅವರು ರಿಪೇ ಅಂದರೆ ಮೊನ್ನೆ ಅವರು ಎನ್ ಸಿ ಒಳಗೆ ಹೋಗಿ ರಿಹ್ಯಾಬ್ ಮಾಡಿ ಮತ್ತು ಎಕ್ಸಸೈಸ್ ಮಾಡಿ ಎಲ್ಲ ಆಗಿ ಮತ್ತೆ ಎಲ್ಲ ತಯಾರಾಗಿ ಬಂದ್ರೆ ಅಂದರೆ ಇವರು ಎನ್ ಸಿ ಎದಲ್ಲಿ ಕಠಿಣ ಪರಿಶ್ರಮ ಪಟ್ಟು ಮತ್ತು ಎಕ್ಸಸೈಸ್ ಮಾಡಿ ಮತ್ತು ಡಾಕ್ಟರ್ಸ್ಗಳು ಮತ್ತು ಹೇಳಿದ ಟ್ರೀಟ್ಮೆಂಟ್ನ ತಗೊಂಡು ಮತ್ತೆ ಹೊಳ್ಳಿ ರಿಪೇರಾಗಿ ಬಂದಿದ್ದರು. ಅಂದರೆ ಅವರ ಇಂಜುರಿ ಅಂತ ಸಂಪೂರ್ಣವಾಗಿ ಮುಕ್ತ ಆಗಿದ್ದರು ಮತ್ತು ಫ್ರೀ ಆಗಿದ್ದರು. ಈ ಟೈಮ್ನಲ್ಲಿ ಇವರು ಎಲ್ಲರೂ ಅನ್ಕೊಂಡ್ರು ಶಮಿ ಅವರು ಅಂದರೆ ಬಿ ಜಿ ಟಿ ಲಿಸ್ಟ್ ತಯಾರ ಅಂದರೆ B G T squad announce ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಅನ್ಕೊಂಡ್ರು ಶಮಿ ಕಣ್ಣು ಮುಚ್ಚೆ ಕಣ್ಣು ಮುಚ್ಕೊಂಡು ಹೇಳಿದ್ರೆ ಶಮಿ ಈ ಸ್ಕ್ವಾಡ್ನಲ್ಲಿ ಇದ್ದೇ ಇರ್ತಾರೆ ಎಲ್ಲರೂ ಅನ್ಕೊಂಡಿದ್ರು. ನಾ ನಾನು ಅನ್ಕೊಂಡಿದ್ದೆ ಇರ್ತಾರೆ ಅಂತ. ಆದರೆ ಸ್ಕ್ವಾಡ್ ನೋಡ್ರೆ ಒಂಥರ ಶಾಕ್ ಆದಂಗೆ ಆಯಿತು. ಎದಕ್ಕಂದ್ರೆ ಇಲ್ಲಿ ಶಮಿನೇ ಇರಲಿಲ್ಲ. ಎದಕ್ಕಂದ್ರೆ ಓಕೆ ಅವರು ಒಂದೇ ಟೆಸ್ಟಿಗೆ ಅವರು ಇಂಜುರಿ ಅಂದರೆ ಎರಡು ಟೆಸ್ಟಿನ ತನಕ ಅವರು ಅಷ್ಟು ಪಕ್ಕ ಇದು ಇಂಜುರಿ ಕಂಪ್ಲೀಟ್ ಆಗಿರಲಿಲ್ಲ ಅವ್ರದ್ದು, ಇನ್ನು ಇಂಜುರಿ ಇತ್ತು. ಆದರೆ ಒಂದನೇ ಟೆಸ್ಟ್ ಮುಗಿದಾದ್ಮೇಲೆ ಎರಡನೇ ಟೆಸ್ಟ್ ಮುಗಿದಾದ್ಮೇಲೆ ಎರಡನೇ ಟೆಸ್ಟ್ಗೆ ಅವರು ಕಂಪ್ಲೀಟಾಗಿ ಫಿಟ್ ಇದ್ದರು. ಅವ್ರು ಇಂಜುರಿನೂ ಆಗಿದ್ದು, ಆ ಇಂಜುರಿನೂ ಎಲ್ಲ ಪೂರಾ ಕಂಪ್ ಇಂಜುರಿ ಅಂದ್ರೆ ಪೂರಾ ಫಿಟ್ ಆಗಿದ್ರು. ಅವ್ರಿಗೆ ಯಾವ ಇಂಜುರಿನೂ ಇರಲಿಲ್ಲ. ಅಂದರೆ ಮತ್ತೆ ಎನ್ ಸಿ ಎಲ್ಲಿ ಪ್ರಾಕ್ಟೀಸ್ ಮಾ ಎನ್ ಸಿ ಎದಲ್ಲಿ ಕ್ಲಿಯರೆನ್ಸ್ ತೊಗೊಂಡು ಡೊಮೆಸ್ಟಿಕ್ ಕ್ರಿಕೆಟ್ ಸುಖ ಆಡ್ತಿದ್ರು. ಅಂದ್ರೆ ನೀವು ನೋಡ್ಬೋದು ಮೊನ್ನೆ ಸ್ಮ್ಯಾಟ್ ಒಳಗೆ ಬೆಂಗಾಲ್ ಪರ ಆಡಿದ್ರು ಇವರು ಮೊಹಮ್ಮದ್ ಶಮಿ ಅವರು. ಬಾಲಿಂಗು ಚೆನ್ನಾಗಿ ಹಾಕಿದ್ರು. ಆದರೆ ಮೊನ್ನೆ ಅವತ್ತು ಅಡಿಲೇಡ್ನಲ್ಲಿ ನಮ್ಮ ರೋಹಿತ್ ಶರ್ಮಾ ಅವ್ರನ್ನ ಕ್ವಶನ್ ಕೇಳಿದಾಗ ಶಮಿ ಅವ್ರನ್ನ ಎದಕ್ಕೆ ಬಿ ಜಿ ಟಿಯಲ್ಲಿ ತೊಗೊಂಡಿಲ್ಲ ಅಂತ ಅಂದಾಗ ಏನಾಯ್ತಪ್ಪ ಅಂದ್ರೆ ರೋಹಿತ್ ಶರ್ಮಾ ಅವ್ರು ಹೇಳ್ತಾರೆ ಅವ್ರಿಗೆ ಇಂಜುರಿ ಐತಿ, ಕಾಲಂತಾಗ ಇಲ್ಲಿ ನೋವು ಐತಿ ಪಾದದಂತಕ, ಇನ್ನು ಅವ್ರು ಪೂರಾ ಫಿಟ್ ಇಲ್ಲ ಅಂತ ಹೇಳ್ತಾರು. ಆದ್ರೆ ಅದ್ರ ಆಗಿದ ಮರುದಿವ್ಸ ಶಮಿ ಅವ್ರು ಏನು ಮಾಡ್ತಾರೋ ಸ್ಮ್ಯಾಟ್ ಒಳಗೆ ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿ ಒಳಗೆ ಅವತ್ತ ಬಾಲಿಂಗ್ ಹಾಕ್ತಾರೆ ಮರುದಿವ್ಸ. ಇದರಿಂದ ಗೊತ್ತಾಕತಿ ಇಲ್ಲಿ ಇಬ್ರು ಬಡಿಯು ಇದು ಇಂಜುರಿ ಕಾರಣ ಅಲ್ಲ, ಇವ್ರಿಬ್ಬರು ನಡುವೆ ಒಂದು ಏನೋ ಐತೈತೆ. ಇದಕ್ಕೆ ರಿಪೋರ್ಟ್ಸ್ ಪ್ರಕಾರ ಹಂಗ ಬರಲತ್ತಿ. ರಿಪೋರ್ಟ್ಸ್ ಪ್ರಕಾರ ಏನೈತೆ ಅಂದ್ರೆ ಬಿ ಜಿ ಟಿ ಒಂದನೇ ಟೆಸ್ಟ್ ಅಂದ್ರೆ ಬಿ ಜಿ ಟಿ ಸ್ಕ್ವಾಡ್ ಬರೋಕ್ಕಿಂತ ಮುಂಚೆ ರೋಹಿತ್ ಶರ್ಮಾ ಮತ್ತು ಶಮಿ ಅವ್ರು ಮೀಟ್ ಆದಾಗ ಇವ್ರಿಬ್ಬರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಒಂದು ಸಣ್ಣ ಜಗಳ ಆಗೈತೆ ರಿಪೋರ್ಟ್ಸ್ ಪ್ರಕಾರ ಬರ್ಲತ್ತ ಗೊತ್ತಾಗ್ಲತ್ತವು. ಆ ಈ ಸಣ್ಣ ಜಗಳದಿಂದ ಇವರು ಆಡಿರ್ಲಕ್ಕಿಲ್ಲ ನನ್ನ ಮಟ್ಟಿಗೆ. ಇದಕ್ಕೆ ಇಬ್ಬರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಹೀಟ್ ಆಫ್ ಎಕ್ಸ್ಚೇಂಜ್ ವರ್ಡ್ಸ್ ಆಗ್ಯಾವತ್ತ. ಅಂದ್ರೆ ಅವ್ರಿಗೆ ಇವ್ರಿಗೆ ಸ್ವಲ್ಪ ಜಗಳಾಗ ಬೈದಾಡ್ಕೊಂಡಾರು. ಬೈದಾಡ್ಕೊಂಡಿದ್ದ ಸಂಬಂಧ ಇವ್ರನ್ನ ಟೆಸ್ಟ್ ಇನ್ಕ್ಲೂಡ್ ಮಾಡ್ಕೊಂಡಿಲ್ಲ ಅಂತೇಳಿ ರಿಪೋರ್ಟ್ಸ್ ಪ್ರಕಾರ ಬರ್ಲಾತವು. ನಾ ಹೇಳತ್ತಿಲ್ಲ, ರಿಪೋರ್ಟ್ಸ್ ಪ್ರಕಾರ ಹಿಂಗ ಬರ್ಲಾತವು. ಅಂದ್ರೆ ಇದ್ರ ಮ್ಯಾಗ ಗೊತ್ತಾಕತಿ ಇವರು ಫಿಟ್ ಇದ್ರು ಡಬ್ಲ್ಯೂ ಟಿ ಜಿ ಅಂದ್ರೆ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಆಡ್ಲಾಕ ಫಿಟ್ ಇದ್ರು ಫಿಟ್ ಇದ್ರು ಇವ್ರನ್ನ ಕರ್ಕೊಂಡಿಲ್ಲ. ಅದಕ್ಕೆ ಕಾರಣ ಇದೆ, ಇದು ರೋಹಿತ್ ಶರ್ಮಾ ಮತ್ತು ಮೊಹಮ್ಮದ್ ಶಮಿ ಅವರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಗಳ ಸಂಬಂಧ ಇವರು ಬಿ ಜಿ ಟಿ ಆಡಿಲ್ಲ ಅಷ್ಟೇ. ಬೇರೆ ಯಾವ ಇಂಜುರಿನೂ ಇಲ್ಲ, ಇಂಜುರಿ ಯಾವುದೇ ಇಂಜುರಿನೂ ಇಲ್ಲ, ಏನೂ ಇಲ್ಲ, ಎಲ್ಲ ಫು ಫುಲ್ ಕ್ಲಿಯರ್ ಆಗಿ ಫಿಟ್ಟು ಇದ್ರು. ಆಲ್ಮೋಸ್ಟ್ ಅವ್ರು ಆಸ್ಟ್ರೇಲಿಯಾಕ್ಕೆ ಇನ್ನು ಬರೋರು ಇದ್ರು, ಅಂದ್ರೆ ಎನ್ ಸಿ ಅಂದ್ರೆ ಕ್ಲಿಯರೆನ್ಸ್ ತಗೊಂಡ್ರು ಇನ್ನು ಬರೋರು ಇದ್ರು. ಆದ್ರೆ ಇದೇ ಕಾರಣ ಅವರು ಆಸ್ಟ್ರೇಲಿಯಾಕ್ಕೆ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಆಡ್ಲಕ್ ಬರಲಿಲ್ಲ. ಇದೊಂದು ಕಾರಣ ಸಂಬಂಧ ಅವರು ಆಡ್ಲಕ್ ಬರಲಿಲ್ಲ. ಅಂದ್ರೆ ಎಲ್ಲ ಕಡೆ ಚರ್ಚೆ ಆಗ್ಲತ್ತಿತ್ತು ಶಮಿ ಅವರು ಎದಕ್ ಬರೋಲ್ರು ಎದಕ್ ಬರೋಲ್ರು ಅಂತ. ಕಾರಣನ ಇದೆ, ಈ ರೋಹಿತ್ ಶರ್ಮಾ ಮತ್ತು ಶಮಿ ಅವ್ರ ನಡುವೆ ಇರುವ ಜಗಳ ಸಂಬಂಧ ಅವ್ರು ಸೆಲೆಕ್ಟ್ ಆಗಿಲ್ಲ. ನಾ ಶರ್ಮಾ ಅವ್ರು ಕೆಟ್ಟ ಅಂತ ಹೇಳತ್ತಿಲ್ಲ, ರಿಪೋರ್ಟ್ಸ್ ಪ್ರಕಾರ ಹಿಂಗೆ ಆಗೈತೆ ಆಟ ಬರ್ಲಾತಾವು. ಇಂಜುರಿ ಏನಿಲ್ಲ. ಅವರು ಅವ್ರು ಹೇಳಿದ ಮರು ಸ್ಟೇಟ್ಮೆಂಟ್ ಕೊಟ್ಟಿದ್ ಮರುದಿವ್ಸ ಅವ್ರ ಆಡ್ಯಾರ ಸ್ಮ್ಯಾಟ್ ಒಳಗ. ಇದ್ರ ಪ್ರಕಾರ ನೋಡ್ರ ಕ್ಲಿಯರ್ ಐತಿ ಇದು. ಇವ್ರಿಬ್ಬರು ನಡುವೆ ಇವ್ರ ಜಗಳ ಸಂಬಂಧ ಅವ್ರು ಬಿ ಜಿ ಟಿ ಆಡಿಲ್ಲತಿ. ಆ ಇದಾಗಿತ್ತು. ಇದ್ರ ಮೂಲಕ ಎಲ್ಲರಿಗೂ ಕ್ಲಿಯರ್ ಸಿಕ್ಕತ್ತ ಅನ್ಕೋತೀನಿ. ಇದಕ್ಕೆ ಶಮಿ ಅವರು ಬಾರ್ಡರ್ ಗವಾಸ್ಕರ್ ಟ್ರೋಫಿ ಆಡಿಲ್ಲತಿ. ಓಕೆ, ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಒಂದು ಲೈಕ್ ಮಾಡಿ, ವಿಡಿಯೋಕ್ಕೊಂದು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ಅದನ್ನು ಕಾಮೆಂಟ್ ಮಾಡಿ, ಹಾಗೂ ಚಾನಲ್ Subscribe ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಎಲ್ರಿಗೂ ನಮಸ್ಕಾರ.